ಮುಂದಿನ ದಿನಗಳಲ್ಲಿ ಇನ್ನು ಅರ್ಧ ಭಾರತ ಇರೋದಿಲ್ಲ. ಬ್ರಹ್ಮೇಂದ್ರ ಸ್ವಾಮಿಗಳು ಬರೀತಾರೆ, ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ ಬರೆದಿದ್ದಾರೆ. ಒಂದು ಗೆದ್ಲು ಹುಳು ಎಂಟು ದಿನಗಳ ಕಾಲ ಮಣ್ಣಿನಲ್ಲಿ ಬಿಡಿಸಿದ ಅರ್ಧ ಭಾರತದ ಚಿತ್ರ. ಭೂಮಿಯ ಮೇಲೆ ಮನುಷ್ಯನ ಸಂತತಿ ನಾಶ ಆಗತ್ತೆ. ಭೂಮಿ ಬಿಸಿ ಆಗ್ತಿರ್ತಕ್ಕಂಥ ಕಾರಣದಿಂದಾಗಿ ಈ ರೀತಿಯ ವಿಚಿತ್ರಗಳು ನಡೀತಾ ಇದ್ದಾವೆ. ನೋಡಿ, ಹಸುಗಳಿಗೆ ಆ ಮೇಕೆಗಳಿಗೆ ಕೊಂಬಿರೋದನ್ನ ನೋಡ್ತೀವಿ. ಇಲ್ಲಿ ಒಂದು ಸಾಯೋ ವಯಸ್ಸಲ್ಲಿ ಒಂದು ಅಜ್ಜಿಗೆ ಕೊಂಬು ಬೆಳೆದಿದೆ. ಒಂದು ಕೋಳಿ ಮೊಟ್ಟೆಗೆ ಬದಲಾಗಿ ಮರಿನೇ ಇಟ್ಟುಬಿಟ್ಟಿದೆ. ವಿಚಿತ್ರವಾದ ಮಗು ಆಕ್ಟೋಪಸ್ ತರ ಹುಟ್ಟಿದೆ. ಗ್ಲ್ಯಾಂಡರ್ಸ್ ಅಂತೇಳಿ ನೆನ್ನೆ ತೋರಿಸ್ತಾ ಇದ್ದ. ಬೆಂಗಳೂರಿನಲ್ಲಿ ಒಂದು ಇನ್ನೂರು ಕುದುರೆಗಳ ರಕ್ತ ಪರೀಕ್ಷೆಗಳು ಕಳಿಸಿದ್ದಾರೆ. ಕಾಲಜ್ಞಾನದಲ್ಲಿ ಅವರು ಹೇಳ್ತಾರೆ, ಕಾಶಿಲೋ ಗಂಗಾ ಕನಿ ಕನಪಡಕ ಪೋವುನು, ಕಾಶಿಲೋ ಗಂಗಾ ಕನಪಡಕ ಪೋವುನು. ನೋಡಿ, ಹಸುಗಳಿಗೆ ಆ ಮೇಕೆಗಳಿಗೆ ಕೊಂಬಿರೋದನ್ನ ನೋಡ್ತೀವಿ. ಇಲ್ಲಿ ಒಂದು ಸಾಯೋ ವಯಸ್ಸಲ್ಲಿ ಒಂದು ಅಜ್ಜಿಗೆ ಕೊಂಬು ಬೆಳೆದಿದೆ. ಈಗ ಇನ್ನೊಂದು ಈ ಪಾಯಿಂಟ್ ಅಲ್ಲಿ ಮತ್ತೆ ಇನ್ನೊಂದು ಆ ಕಡೆ ಸ್ಟಾರ್ಟ್ ಆಗಿದೆ. ಅಜ್ಜಿ ಬದುಕಿಲ್ಲ, ಬದುಕಿದ್ದಿದ್ರೆ ಇನ್ನೊಂದು ಕೊಂಬು ಬಂದ್ಬಿಟ್ಟಿರೋದು. ಪ್ರಾಣಿಗಳ ತರ ಎರಡು ಕೊಂಬು ಇರೋವು. ನೋಡಿ, ಇಂಥ ಅಸಹಜವಾದ ಬೆಳವಣಿಗೆಗಳು ಜಾಸ್ತಿ ಆಗುತ್ತೆ ಅಂತ ಕಾಲಜ್ಞಾನದಲ್ಲಿ ಹೇಳಿದ್ದಾರೆ. ಕೋಳಿ ಮೊಟ್ಟೆ ಇಡುತ್ತೆ, ಇಟ್ಟ ಮೊಟ್ಟೆಯ ಮೇಲೆ ಇಪ್ಪತ್ತೊಂದು ದಿನ ಕೂತು ಕಾವು ಕೊಟ್ರೆ ಆ ಮೊಟ್ಟೆಗಳೆಲ್ಲ ಮರಿಗಳಾಗಿ ಹೊರಗಡೆ ಬರ್ತಕ್ಕಂಥದ್ದು ಪ್ರಕೃತಿ ಧರ್ಮ. ಆದರೆ ಕೊಲಂಬೋದಲ್ಲಿ ಮೊನ್ನೆ ಶ್ರೀಲಂಕಾದ ಕೊಲಂಬೋ ನಗರದಲ್ಲಿ ಒಂದು ಕೋಳಿ ಮೊಟ್ಟೆಗೆ ಬದಲಾಗಿ ಮರಿನೇ ಇಟ್ಟುಬಿಟ್ಟಿದೆ. ಇದಕ್ಕೆ ವಿಜ್ಞಾನಿಗಳೇನ್ ಹೇಳ್ತಾರೆ ಅಂತಂದ್ರೆ, because of global warming, ಭೂಮಿ ಬಿಸಿ ಆಗ್ತಿರ್ತಕ್ಕಂಥ ಕಾರಣದಿಂದಾಗಿ ಈ ರೀತಿಯ ವಿಚಿತ್ರಗಳು ನಡೀತಾ ಇದ್ದಾವೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇಲ್ಲೊಂದು ಬಹಳ ಇಂಪಾರ್ಟೆಂಟ್ ವಿಷಯವನ್ನ ಹೇಳೋದಕ್ಕೆ ಮುಂಚೆ ಒಂದೆರಡು ಕ್ಲಿಪ್ಪಿಂಗ್ಸ್ ಗಳನ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇದು ದೊಡ್ಡಬಳ್ಳಾಪುರದ ಗಂಗಾ ನರ್ಸಿಂಗ್ ಹೋಮ್ ಅಲ್ಲಿ ಜನಿಸಿದ ಒಂದು ವಿಚಿತ್ರವಾದ ಮಗು. ವಿಚಿತ್ರವಾದ ಮಗು ಆಕ್ಟೋಪಸ್ ತರ ಹುಟ್ಟಿದೆ, ಆಕ್ಟೋಪಸ್ ತರ ಹುಟ್ಟಿದೆ. ಆಸ್ಪತ್ರೆಗೆ ನಾನೇ ಭೇಟಿ ಕೊಟ್ಟು ಇದನ್ನ ಇದು ಮಾಡ್ಕೊಂಡು ಬಂದಿದೆ. ಇಲ್ಲೊಂದು ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನಕ್ಕೆ ಪೂರಕವಾದ ಒಂದು ಅಂಶವನ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರವನ್ನ ಕರೆಕ್ಟ್ ಆಗಿ ಗಮನಿಸಿ ನೋಡಿ. ಯಾವುದೋ ಒಬ್ಬ ವಿದ್ಯಾರ್ಥಿ ಅಪೂರ್ಣಗೊಳಿಸಿದ ಅರ್ಧ ಭಾರತದ ಚಿತ್ರ ಅಂತ ಎಲ್ಲರೂ ಅಂದ್ಬಿಡ್ತಾರೆ. ಯಾವುದೋ ಒಬ್ಬ ವಿದ್ಯಾರ್ಥಿ ಅಪೂರ್ಣಗೊಳಿಸಿದ ಅರ್ಧ ಭಾರತದ ಚಿತ್ರ ಅಲ್ಲ ಇದು. ಭದ್ರಾವತಿಯ ಒಬ್ಬ ವ್ಯಕ್ತಿಯ ಮನೆಯ ಗೋಡೆಯ ಮೇಲೆ ಒಂದು ಗೆದ್ಲು ಹುಳು ಎಂಟು ದಿನಗಳ ಕಾಲ ಮಣ್ಣಿನಲ್ಲಿ ಬಿಡಿಸಿದ ಅರ್ಧ ಭಾರತದ ಚಿತ್ರ. ಅರ್ಧ ಭಾರತದ ಚಿತ್ರವನ್ನ ಬಿಡಿಸಿದ ಈ ಗೆದ್ಲು ಹುಳು ಪೂರ್ತಿ ಭಾರತವನ್ನ ಮಾಡದೆ ಯಾಕೆ ಬಿಟ್ಟಿದೆ ಅಂತಂದ್ರೆ, ಆ ಗೆದ್ಲಿಗೂ ಅರ್ಥ ಆಗೋಗಿದೆ, ಮುಂದಿನ ದಿನಗಳಲ್ಲಿ ಇನ್ನು ಅರ್ಧ ಭಾರತ ಇರೋದಿಲ್ಲ, ಅಂದ್ರೆ ಉತ್ತರ ಭಾರತ ಇರೋದಿಲ್ಲ ಅಂತಕ್ಕಂಥ ಮಾತನ್ನ ಅದು ಚಿತ್ರಿಸಿದೆ. ಇದು ವೈಜ್ಞಾನಿಕವಾಗಿ ಇದಕ್ಕೆ ಆನ್ಸರ್ ಬೇಕಾ ನಿಮಗೆ?
ಅದರ ಬಗ್ಗೆ ದಾಖಲೆಗಳನ್ನ ನಾನು ನಿಮಗೆ ಕೊಡ್ತೀನಿ. ಅದನ್ನ ಬ್ರಹ್ಮೇಂದ್ರ ಸ್ವಾಮಿಗಳು ಬರೀತಾರೆ. ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂತ ಬರೆದಿದ್ದಾರೆ. ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂದ್ರೆ ಜಗತ್ತಿನ ಉತ್ತರಾರ್ಧ ಗೋಳದಲ್ಲಿ ಬರ್ತಕ್ಕಂಥ ದೇಶಗಳು ನಾಶಗೊಳ್ತವೆ, ದಕ್ಷಿಣಾರ್ಧ ಗೋಳದಲ್ಲಿ ಬರ್ತಕ್ಕಂಥ ದೇಶಗಳು ಸ್ವಲ್ಪ ಸ್ವಲ್ಪ ಉಳ್ಕೋತವೆ ಅಂತ ಬಂದಾಗ ಭಾರತದ ದಕ್ಷಿಣ ಭಾರತದ ಜನ ಉಳಿತಾರೆ, ಉತ್ತರ ಭಾರತದ ಜನ ಭಾರಿ ಸಂಕಷ್ಟಕ್ಕೀಡಾಗ್ತಾರೆ ಆಗ್ತಾರೆ ಅಂತಕ್ಕಂಥದ್ದು ವೈಜ್ಞಾನಿಕ ಸತ್ಯ. ಮುಂದಿನ ದಿನಗಳಲ್ಲಿ ಹಿಮಾಲಯ ಪರ್ವತದ ಒಡೆತ, ಡೆಹ್ರಾಡೂನು ಕಠ್ಮಂಡು ಮಧ್ಯೆ ಸೃಷ್ಟಿಯಾಗಿರ್ತಕ್ಕಂಥ ತೀವ್ರವಾದ ಭೂಕಂಪದ ಕೇಂದ್ರ ಬಿಂದು ಏನ್ ರೆಡಿ ಇದೆ, ಅದು ಭೂಕಂಪಕ್ಕೆ ತುತ್ತಾದರೆ ರಿಕ್ಟರ್ ಮಾಪಕದಲ್ಲಿ ಎಂಟು ಪಾಯಿಂಟ್ ಒಂಬತ್ತರ ತೀವ್ರತೆಯ ಭೂಕಂಪನ ಅತಿ ಶೀಘ್ರದಲ್ಲಿ ಸಂಭವಿಸುತ್ತೆ. ಆಗ ಉತ್ತರ ಭಾರತ ಅಲ್ಲೋಲ ಕಲ್ಲೋಲ ಆಗುತ್ತೆ. ಸುನಾಮಿಗಳು, ಚಂಡಮಾರುತಗಳು, ಭಯಾನಕ ಯುದ್ಧಗಳ ಪರಿಣಾಮ ಉತ್ತರ ನಾಶ ಆಗುತ್ತೆ ಅಂತಕ್ಕಂಥದ್ದು ವೈಜ್ಞಾನಿಕ ಸತ್ಯ. ಅದಕ್ಕೆ ಅವರು ಹೇಳ್ತಾರೆ, ಆ ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಕೊಂಡು ಹೋಗಿದ್ದಾರೆ.
ನೀರಿನಿಂದ ಮುಚ್ಚೋಗುತ್ತಾ ಯಾವ ತರ?
ಸರ್, ನೀರು ಆವರಿಸ್ಕೊಳ್ಳುತ್ತೆ, ನೀರು ಆವರಿಸ್ಕೊಳ್ಳುತ್ತೆ. ತೀವ್ರವಾದ ಭೂಕಂಪನಗಳಿಂದ ಅಪಾರ ಪ್ರಮಾಣದಲ್ಲಿ ಜನಸಂಖ್ಯೆ ಸಾಯ್ತಾರೆ. ಬ ತೀವ್ರವಾದ ಭಯಂಕರವಾದ ವೈರಸ್ಗಳ ಹಾವಳಿ ಬರುತ್ತೆ. ಗ್ಲ್ಯಾಂಡರ್ಸ್ ಅಂತೇಳಿ ನೆನ್ನೆ ತೋರಿಸ್ತಾ ಇದ್ದ, ಬೆಂಗಳೂರಿನಲ್ಲಿ ಒಂದು ಇನ್ನೂರು ಕುದುರೆಗಳ ರಕ್ತ ಪರೀಕ್ಷೆಗಳು ಕಳಿಸಿದ್ದಾರೆ. ಆ ಗ್ಲ್ಯಾಂಡರ್ಸ್ ಅಂತಕ್ಕಂಥ ಒಂದು ಕಾಯಿಲೆ ಈಗಾಗಲೇ ಕಾಲಿಡ್ತಾ ಇದೆ. ಜಿಂಕೆಗಳಿಂದ ಹರಡ್ತಕ್ಕಂಥ ಒಂದು ಕಾಯಿಲೆ ವೈರಸ್ ಬಗ್ಗೆ ಈಗಾಗಲೇ ಮಾಹಿತಿ ಬರ್ತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಹಿಮಾಲಯ ಪರ್ವತದಲ್ಲಿ ಗ್ಲೇಸಿಯರ್ಸ್ ಅಂತ ಏನಿದೆ, ಹಿಮದ ಬಂಡೆಗಳು ಬಂಡೆಗಳಿಗೆ ಏನ್ ಕಚ್ಕೊಂಡಿದ್ದಾವೆ, ಅದು ಈ ಭೂಮಿಯ ತಾಪಮಾನಕ್ಕೆ ಅದು ಇದಾಗಿ ಕರಗಿ ಗಂಗಾ ನದಿಯ ಮಟ್ಟ ತೀವ್ರವಾಗಿ ತುಂಬಿ ಹರಿದುಬಿಟ್ಟು ತನ್ನ ಹರಿವನ್ನ ಸ್ತಬ್ಧ ಮಾಡುತ್ತೆ, ನಿಲ್ಲಿಸ್ಬಿಡುತ್ತೆ. ಯಾಕಂದ್ರೆ ಗ್ಲೇಸಿಯರ್ ಅಲ್ಲಿ ಕರಗೋದ್ಮೇಲೆ ನೀರೇ ಇಲ್ಲ ಅಂದ್ಮೇಲೆ ಮಳೆನೇ ಬರ್ಲಿಲ್ಲ ಅಂದ್ರೆ ಗಂಗಾ ನದಿ ಹರಿಯೋದು ಎಲ್ಲಿಂದ? ಅದಕ್ಕೆ ಕಾಲಜ್ಞಾನದಲ್ಲಿ ಅವ್ರು ಹೇಳ್ತಾರೆ, ಕಾಶಿಲೋ ಗಂಗಾ ಕನಿಪಡ ಕನಪಡಕ ಪೋವುನು, ಕಾಶಿಲೋ ಗಂಗಾ ಕನಪಡಕ ಪೋವುನು, ಕಾಶಿಯಲ್ಲಿ ಗಂಗೆ ಕಣ್ಮರೆ ಆಗ್ತಾಳೆ. ಕಾಶಿಲೋ ಗಂಗಾ ಅಡಗಂಟಿ ಪೋವುನು, ಕಾಶಿಯಲ್ಲಿ ಗಂಗೆ ನೆಲ ಕಚ್ಚಿಬಿಡ್ತಾಳೆ ಅಂತಕ್ಕಂಥ ಅವರ ವಚನಗಳು ಇವತ್ತು ವೈಜ್ಞಾನಿಕವಾಗಿ ಘಟಿಸ್ತಾ ಇದೆ. ಆ ನೀರಿನ ಬಗ್ಗೆ ಮತ್ತೊಂದು ಮಗದೊಂದರ ಬಗ್ಗೆ ಇನ್ನೂ ಬಹಳಷ್ಟು ವಿಡಿಯೋಗಳನ್ನ ನಾವು ಮಾಡ್ಬೇಕಾಗತ್ತೆ. ಜನಕ್ಕೆ ನಾವು ಜಗ ಪ್ರಪಂಚದಲ್ಲಿ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಸಂಪನ್ಮೂಲಗಳನ್ನ ನಾವು ಹಾಳು ಮಾಡದೆ ಇತಿಮಿತಿಗಳಲ್ಲಿ ಬಳಸಿ ಅದನ್ನ ಇದಿಟ್ಕೊಂಡ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಸರ್ವೈವಲ್ ಆಗಕ್ ಸಾಧ್ಯ. ಇಲ್ಲ ಅಂತಂದ್ರೆ ಭೂಮಿಯಲ್ಲಿರ್ತಕ್ಕಂಥ ಖನಿಜ, ಭೂಮಿಯಲ್ಲಿ ಇರ್ತಕ್ಕಂಥ ತೈಲ, ಭೂಮಿಯಲ್ಲಿ ಇರ್ತಕ್ಕಂಥ ಅಂತರ್ಜಲ ಇವೆಲ್ಲವನ್ನು ತೆಗೆದು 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 ಖಾಲಿ ಮಾಡಾಕ್ಬಿಟ್ರೆ ಮತ್ತೆ ಭೂಮಿಯೊಳಗಡೆ ಆ ತುಂಬಿಸ್ಕೊಳ್ತಕ್ಕಂಥ ಕೆಲಸವನ್ನ ಯಾವ್ದು ಮಾಡ್ಕೋಬೇಕು? ಪ್ರಕೃತಿನೇ ಮಾಡ್ಕೋಬೇಕು. ಮನುಷ್ಯ ಏನ್ ಮಾಡಬಲ್ಲ? ಕಾಡು ಬೆಳೆಸಬಲ್ಲ, ಭೂಮಿಯಲ್ಲಿ ಅಂತರ್ಜಲವನ್ನ ಹೆಚ್ಚಿಸ್ತಕ್ಕಂಥ ಪ್ರಯತ್ನ ಮಾಡಬಲ್ಲ, ಅವೆರಡರಲ್ಲಿ ಸಕ್ಸಸ್ ಆಗ್ಬಲ್ಲ. ಆದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಪೆಟ್ರೋಲು, ಭೂಮಿಯಲ್ಲಿ ತೆಗೆದಂತ ಆ ಕಲ್ಲಿದ್ದಲು, ಭೂಮಿಯಲ್ಲಿ ತೆಗೆದಂತ ಖನಿಜಗಳನ್ನ ತುಂಬಾ ಕಿವನ್ ಕೈಯಿಂದ ಸಾಧ್ಯ ಇಲ್ಲ. ಅದು ಪ್ರಕೃತಿನೇ ಮಾಡ್ಕೋಬೇಕು. ಆ ಪ್ರಕೃತಿ ಕೆಲಸ ಅದು ಮಾಡ್ಕೊಳ್ಳೋ ಕೆಲಸವನ್ನ ಮಾಡಿದಾಗ ಮನುಷ್ಯ ಪ್ರಪಂಚದ ಭೂಮಿಯ ಮೇಲೆ ಮನುಷ್ಯನ ಸಂತತಿ ನಾಶ ಆಗತ್ತೆ. ಅದರ ಬಗ್ಗೆ ಮುಂದಿನ ಎಪಿಸೋಡ್ ಅಲ್ಲಿ ಗಂಭೀರವಾಗಿ ಮಾತಾಡ್ತೀನಿ. ಧನ್ಯವಾದಗಳು, ನಮಸ್ಕಾರ.